ಶ್ರೀನಿವಾಸ್ ಶ್ರೀನಿವಾಸ್ ಮೂರ್ತಿ ಸಖತ್ ತುಂಬಾ ಜನ ಹತ್ರ.
ಸರ್ ಹದಿನೆಂಟು ವರ್ಷ ಸರ್ ಎಕ್ಸ್ಪೀರಿಯನ್ಸು.
ಹಾಂ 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 ಈ ಡಿ ಸಿ ಆಫೀಸಲ್ಲ?
ಹ್ಞೂ ಎಂತ ಬಾಯ ಏನು ಅವನು ಅದೇ.
ಹ್ಮ್ ಹ್ಮ್ ಈ ಫೈಲ್ಗಳೆಲ್ಲ ಕಳ್ ಕಳ್ತನ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದಾರೆ.
ಹ್ಞೂ ನಮ್ಮದು ಹೋಯ್ತಲ್ಲ ಸರ್, ನಮ್ದು ಐದು ಸಲ ಬಂದು ಫೈಲ್ ಐದು ಸಲ ಹೋಗಿ ರಿಟರ್ನ್ ಹೋಗಿರೋದು ಫೈಲೇ ಇಲ್ಲ. ಇವಾಗ ಇಲ್ಲೂ ಅಷ್ಟೇ ನೋಡಿ ಆರ್ಡ್ರ್ ಆಗಿದೆಯಾ
ಹಾಂ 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 ಶ್ರೀನಿವಾಸ್ ಶ್ರೀನಿವಾಸ್ ಮೂರ್ತಿ ಸಖತ್ ತುಂಬಾ ಜನ ಹತ್ರ.
ಸರ್? ಹದಿನೆಂಟು ವರ್ಷ ಸರ್ ಎಕ್ಸ್ಪೀರಿಯನ್ಸು.
ಹಾಂ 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 ಈ ಡಿ ಸಿ ಆಫೀಸಲ್ಲ?
ಹಿಂಗೆ ಹ್ಞೂ ಎಂತ ಬಾಯ ಏನು ಅವನು ಅದೇ.
ಹ್ಮ್ ಹ್ಮ್ ಈ ಫೈಲ್ಗಳೆಲ್ಲ ಕಳ್ ಕಳ್ತನ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದಾರೆ.
ಹ್ಞೂ ನಮ್ಮದು ಹೋಯ್ತಲ್ಲ ಸರ್, ನಮ್ದು ಐದು ಸಲ ಬಂದು ಫೈಲ್ ಐದು ಸಲ ಹೋಗಿ ರಿಟರ್ನ್ ಹೋಗಿರೋದು ಫೈಲೇ ಇಲ್ಲ. ಇವಾಗ ಇಲ್ಲೂ ಅಷ್ಟೇ ನೋಡಿ ಆರ್ಡ್ರ್ ಆಗಿದೆಯಾ
ಹಾಂ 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 ಶ್ರೀನಿವಾಸ್ ಶ್ರೀನಿವಾಸ್ ಮೂರ್ತಿ ಸಖತ್ ತುಂಬಾ ಜನ ಹತ್ರ.
ಸರ್? ಹದಿನೆಂಟು ವರ್ಷ ಸರ್ ಎಕ್ಸ್ಪೀರಿಯನ್ಸು.
ಹಾಂ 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 ಈ ಡಿ ಸಿ ಆಫೀಸಲ್ಲ?
ಹಿಂಗೆ ಹ್ಞೂ ಎಂತ ಬಾಯ ಏನು ಅವನು ಅದೇ.
ಹ್ಮ್ ಹ್ಮ್ ಈ ಫೈಲ್ಗಳೆಲ್ಲ ಕಳ್ ಕಳ್ತನ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದಾರೆ.
ಹ್ಞೂ ನಮ್ಮದು ಹೋಯ್ತಲ್ಲ ಸರ್, ನಮ್ದು ಐದು ಸಲ ಬಂದು ಫೈಲ್ ಐದು ಸಲ ಹೋಗಿ ರಿಟರ್ನ್ ಹೋಗಿರೋದು ಫೈಲೇ ಇಲ್ಲ. ಇವಾಗ ಇಲ್ಲೂ ಅಷ್ಟೇ ನೋಡಿ ಆರ್ಡ್ರ್ ಆಗಿದೆಯಾ?
ಹಾಂ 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 ಹಾಂ
ನಾವು ಜಗಳ ಮಾಡೋದು ನನಗೆ ಅದ್ರ ಮೇಲೆ ಕಾಂ ಕಾಂಪ್ರಮೈಸ್ ಆಗಿ ಅಲ್ಲಿ ಹಾಕಿದ್ದು ಕೇಸ್ ಹಾಕಿದ್ದು ಇವ್ರ ಮೇಲೆ, ಕೃಷ್ಣಮೂರ್ತಿ ಮೇಲೆ ಕೇಸ್ ಹಾಕಿದ್ದು.
ಹ್ಮ್
ಅವ್ರು ಎರಡು ಮೇಡಮು ಆರ್ಡ್ರ್ ಮಾಡಿದ್ರು, ಇವರು ಆರ್ಡ್ರ್ ಮಾಡಿದ್ರು.
ಹ್ಮ್ ಹ್ಮ್ ಹಾಂ
ರವೀಂದ್ರ ಆರ್ಡ್ರ್ ಮಾಡಿ ಸೈನ್ ಹಾಕೋಕ್ಕೆ ತಗೊಂಡ ಇಷ್ಟು ತಿಂತು. ನಾನು ಹೋಗೋಕ್ಕೂ ಅವ್ನು ಚೇಂಜ್ ಆಗೋಕ್ಕೂ ಇಬ್ಬರು ಒಂದೇ, ನಾನೇ ಇವ್ರಿಗೆ ಆರ್ಡ್ರ್ ಹಾಕಿದ್ದು.
ಹಾಂ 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 ಯಾ ದಿನೇಶ?
ದಿನೇಶ್ ರವೀಂದ್ರ ಹೋದ, ದಿನೇಶ್ ಬಂದ.
ಹ್ಞೂ ಎಷ್ಟು ತಗೊಂಡ?
ಹೌದು
ಇಪ್ಪತ್ತು ಸಾವಿರ. ಹೋಗಿ ಕೆಲಸ ಮಾಡ್ಕೊಟ್ನಾ?
ಹಾಕ್ಕೊಂಡು ನೋಡಿ ಸರ್, ಮಾಡಿ ಆದೇಶ.
ಆದೇಶ ಆದೇಶ ಮಾಡ್ಕೊಡ್ತಾರೆ.
ಮಾಡ್ಕೊಟ್ನಾ?
ಹ್ಞೂ ಇಲ್ಲ ಬಿಟ್ಟಿಲ್ಲ ಸರ್ ಅವನು.
ಆದೇಶ ಮಾಡೋಕ್ಕೆ ಇಪ್ಪತ್ತು ಸಾವಿರ.
ಹಾಂ
ಆಮೇಲೆ ಸರ್ ಎಲ್ಲ ಓಡಾಡಿ ಕಾಲು ಪ್ಯಾಂಟೆಲ್ಲ ಹೋಗ್ಬಿಟ್ಟಿದೆ, ಮಾಡ್ಕ ಮಾಡ್ಕೊಡ್ರಿ ದೇವಸ್ಥಾನ ನೀವೇ ತಗೊಂಬಿಡ್ರಿ ದೇವಸ್ಥಾನ ಅಂದ್ಬಿಟ್ಟು ಸಾಹೇಬ್ರ ಕಡೆಯಿಂದ ಮಾಡ್ಸಾಗ ಅವಾಗ ಮಾಡಿಕೊಟ್ಟ.
ಹ್ಮ್ ಹ್ಮ್ ಹ್ಮ್
ಇವನು ಸಿ ಸೀದಾರು, ಅದೇ ಅವನು ಫೇಸ್ ವರ್ಕ್ ಸೀದಾರು.
ಹ್ಮ್ ಹಾಂ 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 ಹಾಂ
ಅದಕ್ಕೆ ಸ್ವಾಮಿಗಳು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಹೋಗಿದೆ ಐಡೆಂಟಿ ಭಯಂಕರ ಸರ್.
ಈ ಶ್ರೀನಿವಾಸ ಮೂರ್ತಿ ಹದಿನೈದು ಹದಿನೈದು ಸಾವಿರ ತಗೊಂಡು ಕೆಲವು ಅರ್ಚಕರಿಗೆ ಇನ್ನೂ ಮಾಡಿಕೊಟ್ಟಿಲ್ಲ.
ಸರ್ ಅವಾಗೇನೋ ಐವತ್ತು ಸಾವಿರ ಕೊಟ್ಟಿದ್ದು ಸರ್ ಶ್ರೀನಿವಾಸ್ಗೆ, ಒಂದೊಂದು ಫೈಲ್ ಇಪ್ಪತ್ತು ಇಪ್ಪತ್ತು ಸಾವಿರ ಅನ್ಕೊಂಡು ಆಯ್ತು ಅಂದ್ರೆ ಐವತ್ತು ಸಾವಿರ ಕೊಟ್ಟು ಅವತ್ತು ಐವತ್ತೈದು ಸಾವಿರ ಕೊಟ್ಟಿದ್ದು ಅಷ್ಟೇ.
ಓಹೋ ಹೋ ಹೋ ಹ್ಮ್ ಹ್ಮ್ ಅಚ್ಚಾ ಅಚ್ಚಾ.
ಅದಾಗ ಒಂದೊಂದು ತಿಂಗಳಿಗೆ ಅವ್ನ ಕಾಲ ಆಕ್ಷನ್ ಆಗ್ಬಿಡ್ತು.
ಹ್ಞೂ,
ಹ್ಮ್ ಹ್ಮ್ ಹ್ಮ್.
ಆಕ್ಷನ್ ಹ್ಞೂ ಅವಾಗ.
ಶ್ರೀನಿವಾಸ ಶ್ರೀನಿವಾಸ ನಿಮ್ಮ ಹತ್ರ ತಗೊಂಡೋಣ? ಈ ಡಿ ಸಿ ಆಫೀಸಲ್ಲಿ ಇದ್ದಾಗಲ
ಹ್ಞೂ ಆಮೇಲೆ ಮೊನ್ನೆ ನಾನು ಮನುಷ್ಯ ದೇವಸ್ಥಾನ ಸಿಕ್ಕಾಪಟ್ಟೆ ತಗೊಂಡೆ ಸರ್ ಎಲ್ಲರ.
ಎಷ್ಟು ದುಡ್ಡು ತಗೊಂಡ?
ಆಮೇಲೆ ಏನು ಮಾಡಿದೆ, ಮೊನ್ನೆ ಇದಕ್ಕೆ ಏನೋ ಮನ್ಸಿಗೆ ಹೋಗಿದ್ದೆ,
ಐವತ್ತು ಸಾವಿರ ಕೊಟ್ಟು
ಹಾಂ
ಮನ್ ಮನ್ಸಿಗೆ ಹೋಗಿದ್ದೆ ಸರ್ ನಾನು, ಮನ್ಸಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಅಂತ ಹೇಳಿ.
ಹಾಂ
ಯಾವಾಗ ಅದು ಒಂದು ಕಾರ್ತಿಕ ಆಷಾಢ ಕಾರ್ತಿಕ ಮಾಸದಲ್ಲಿ ದೇವ್ರ ಮುಂದೆ ಇಟ್ಕೊಂಡು ಹಾರ ಹಾಕ್ಸ್ಕೊಂಡಿದ್ದ.
ಹಾಂ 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 ಹಾಂ
ಏನು ಹಿಂಗೆ ಹಾಕ್ಸ್ಕೊಂಡಲ್ಲ ಏನು ಮಾಡೋಣ ಅಂತ ಹೋಗಿ ಆಮೇಲೆ ಅಲ್ಲೇ ಹಿಂದೆಗಡೆ ದೇವಸ್ಥಾನ ಹಿಂದೆಗಡೆ ಇದೆ ಇನ್ನೊಂದು ದೇವಸ್ಥಾನ, ಅವ್ರು ಬಂದೆ.
ಅಚ್ಚಾ.
ಅವಾಗ ಯಾರೋ ಕೇಳಿದಕ್ಕೆ ಏ ಇವ್ರು ಯಾರನ್ನಪ್ಪ ಇವಾಗ ಇದಾಗಿರೋದು ಇದಕ್ಕೆ ಇದು ಅಲ್ಲ ಮುಜರಾಯಿ ತಹಸೀಲ್ದಾರ್ ಅಲ್ಲ, ಇದು ಇನ್ಚಾರ್ಜ್ ಬನಶಂಕರಿ ದೇವಸ್ಥಾನಕ್ಕೆಲ್ಲ ಇನ್ಚಾರ್ಜ್ ಅವರೇನೆ,
ಹ್ಞೂ, ಮುಜರಾಯಿ ತಹಸೀಲ್ದಾರು. ಹಾಂ.
ಹ್ಮ್ ಅಧೀಕ್ಷಕ.
ಅವ್ರ ಪರ್ಮಿಷನ್ ಹರೀಶ್ ಅದೇ ಅವ್ರಿಗೆ ಹ್ಞೂ ಅಂದ್ರೆ ದೇವಸ್ಥಾನ ಒಳಗಡೆ ನಿಮ್ಗೆ ಗರ್ಭಿಣಿ ಬಿಡೋದು ಒಂದೊಂದ.
ಅಬ್ಬಬ್ಬ.
ಆಯ್ತು ನಾನು ಪಂಚ ಕಟ್ಕೊಂಡು ಆಧಾರ್ ಕಾರ್ಡ್ ನಾನು ಐಡೆಂಟಿ ಕಾರ್ಡ್ ಇಲ್ಲ ಬಿಡಪ್ಪ, ಐನೂರು ಪಂಚ ಹೆಂಗೋ ಪಂಚ ಹಾಕೊಂಡೋಗಿದೆ ಅದು.
ಹಾಂ ಹೌದು.
ಹೌದು ಪಂಚ ಹಾಕೊಂಡು ಆಮೇಲೆ ವಾರ ಅಲ್ಲಿ ಬಿಟ್ಟಿಲ್ಲ, ಹಿಂಗೆ ಮುಂದೆ ಬಿಟ್ಟರು.
ಹ್ಮ್
ನಮಸ್ಕಾರ ಹಾಕೊಂಡು ಬಂದ್ಬಿಟ್ರು.
ಹಿಂದೆ ದುಡ್ಡು ಕೊಟ್ಟಿದ್ದೆಲ್ಲ ಕೇಳಿ.
ಆಮೇಲೆ ಆಮೇಲೆ ಮಾತ್ರ ಆಮೇಲೆ ಮಾತ್ರ ಐತೆ ಸರ್ ಅವ್ನು ಫುಲ್ ರೆಸ್ಪೆಕ್ಟ್. ಅವಾಗ ಏನೋ ನಮ್ಮ ಜೈನವ್ರ ಎಮ್ ಎಲ್ ಎ ನಮ್ಮ ಬೈಟ್ಸಂದ್ರ ಎಮ್ ಎಲ್ ಎಲ್ಲ ಬರ್ತಾರೆ, ಲೈನ್ ದೇವಸ್ಥಾನಕ್ಕೆ ಬರ್ತಾರೆ.
ಹಾಂ
ಅವ್ರು ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದೇ ಕೆಲಸ ಆಗ್ಬಿಡ್ತಲ್ಲ ಅವ್ರು. ಎಲ್ಲಿ ನಮ್ಮ ಹತ್ರ ಮಾತಾಡ್ತಾರೆ, ರೇಪ್ ಅದ ರೇಪ್ ಮಾಡ್ತಾರಲ್ಲಪ್ಪ ಅನ್ನೋ.
ಹ್ಮ್ ಹ್ಮ್
ಏನು ಅವ್ರ ಮಾತ್ರ ಏನು ಪ್ರಯೋಜನ ಇದೆ?
ಹ್ಮ್ ಹೌದು.
ನಾನು ಇವಾಗ ಇವ್ರ ಹತ್ರ ಹೋಗಿದೆ ಮೇಡಮ್ ಹತ್ರ, ಶರ್ಮಿಳಾ ಮೇಡಮ್ ಹತ್ರ, ಏ ನಾನು ಮಾಡೋಲ್ಲಪ್ಪ ಏನು ಕೊಡು, ನಿಮ್ಮ ಅಧ್ಯಕ್ಷ ಇಟ್ಕೊಳ್ಳಿ ಅಂದೆ.
ಹ್ಮ್ ಹ್ಮ್
ಅಯ್ಯೋ ಐದು ನಿಮಿಷ ಹೋದ್ರಪ್ಪ ಅಂದ್ರು. ಹೆಂಗೋ ನಂಬರ್ ಇತ್ತಲ್ಲ ಮಾಡಿದೆ, ಅಣ್ಣ ಎಲ್ಲಿದ್ರ? ಇಲ್ಲಿದ್ದೀನಿ ಬಾಪ.
ಯಾವ ದೇವಸ್ಥಾನ ನೀವು? ಕೇಳಿದ್ರಲ್ಲ ಬಂಧುಗಳೇ, ಇವತ್ತು ಈ ಸಮಾಜಕ್ಕೆ ಪೂರಕವಲ್ಲದ ಮುಜರಾಯಿ ಇಲಾಖೆಯ ಈ ಆಪಾದಿತ ಅಧಿಕಾರಿಗಳು ಕೆಲವು ನೌಕರರೇನಿದ್ದಾರೆ, ಇವರು ಈ ರೀತಿ ಭಿಕ್ಷೆ ಬೇಡೋದು, ಉದಾಹರಣೆಗೆ ಈ ರೀತಿ ಯೋಗ್ಯತೆ ಮೀರಿ ಸಂಭಾವನೆ ಕೊಟ್ಟರು ಭಿಕ್ಷೆ ಬೇಡೋದನ್ನ ಬಿಡೋದಿಲ್ಲ ಇವರುಗಳು. ಯಾರು ಈ ರೀತಿ ಭಿಕ್ಷೆ ಬೇಡಿ ತಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡ್ತಿದ್ದಾರೆ, ನಾನು ಹೇಳೋದೇ ಅಂದ್ರೆ ಅವರ ಕುಟುಂಬ ಸದಸ್ಯರು, ಇವರು ಬಿಡಿ, ಇವರು ಬದುಕಿರೋವರೆಗೂ ಭಿಕ್ಷೆ ಬೇಡದೆ ಇವರ ಕಾಯಕ ಅಂತ ಅಂದ್ಕೊಳ್ಳೋಣ. ಆದ್ರೆ ಅವ್ರ ಕುಟುಂಬ ಸದಸ್ಯರು ನೇರವಾಗಿ ಕೇಳದೆ ಹೋದ್ರು ಮನಸ್ಸಿನಲ್ಲಾದ್ರೂ ನನ್ನ ನನ್ನ ಗಂಡನ್ನ ಅಥವಾ ನನ್ನ ನನ್ನ ಹೆಂಡತಿಯನ್ನ ಈ ರೀತಿ ಕುಟುಂಬ ಸದಸ್ಯರನ್ನ ಈ ರೀತಿ ಭಿಕ್ಷೆ ಬೇಡಿದ ಹಣದಲ್ಲಿ ನಮ್ಮನ್ನ ಸಾಕ್ತಿದ್ದಾರೆ ಅಂತ ಎಷ್ಟು ಹಗುರ ಆಗ್ತಾರ್ರಿ. ಆದ್ರೆ ನನಗೆ ಒಂದೇ ಒಂದು ಯಕ್ಷ ಪ್ರಶ್ನೆ ಅನ್ಸಿರೋದೇ ಅಂದ್ರೆ, ಈ ರೀತಿ ಭಿಕ್ಷೆ ಬೇಡೋದ್ರಿಂದ ಜೀವನ ಕಳೆಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಒಂದ್ಸರಿ ಅವಲೋಕನ ಮಾಡ್ಕೊಂಡ್ರೆ, ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಯಾರು ಈ ರೀತಿ ಯೋಗ್ಯತೆ ಮೀರಿ ಸಂಭಾವನೆ ತಗೊಂಡು ಅವರಿವ್ರ ಹತ್ರ ಭಿಕ್ಷೆ ಬೇಡಿ ಜೀವನ ಮಾಡಿದ್ದಾರೆ, ಮುಜರಾಯಿ ಇಲಾಖೆಯಲ್ಲಿ ಯಾರು ಚೆನ್ನಾಗಿರೋ ಉದಾಹರಣೆನೇ ಇಲ್ಲ. ಅಕಸ್ಮಾತ್ ಹಣವನ್ನ ತುಂಬಾ ಹಣವನ್ನ ಸಂಪಾದನೆ ಮಾಡಿದ್ರು ನೆಮ್ಮದಿಯಾಗಿರಕ್ ಸಾಧ್ಯನಾ? ನೋಡಿ, ಆರೋಗ್ಯ ಸರಿ ಇಲ್ಲ. ಇನ್ನೇನು ನಾನು ಆಗಾಗ ಸಾಮಾನ್ಯವಾಗಿ ಹೇಳ್ತಿರ್ತೀನಿ, ಮುಜರಾಯಿ ಇಲಾಖೆಯಲ್ಲಿ ಐವತ್ತು ವರ್ಷ ಕ್ರಾಸ್ ಆಗ್ತಿದ್ದಂಗೆ ಇಲ್ಲದ ರೋಗಗಳಿಗೆ ತುತ್ತಾಗ್ತಾರೆ, ನಿವೃತ್ತಿ ಆಗ್ತಿದ್ದಂಗೆ ಇನ್ನೂ ಯೋಚನೆಗಳು ಶುರುವಾಗುತ್ತೆ. ಉದಾಹರಣೆಗೆ ಯತಿರಾಜ್ ಅವರೇ ಅಷ್ಟೇ. ಉದಾಹರಣೆಗೆ ಇವತ್ತು ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿಕೊಂಡು ಜೀವನ ಕಳೆದ್ರು, ಇವತ್ತು ನಿವೃತ್ತಿ ಆದ ಮೇಲೆ ಅದೇ ಜಾಗದಲ್ಲಿ ಮತ್ತೆ ಇನ್ನೊಂದೇ ರೀತಿಯಲ್ಲಿ ಬೇರೆ ಯಾವುದೋ ಒಂದು ರೀತಿಯಲ್ಲಿ ಭಿಕ್ಷೆ ಬೇಡುವಂತ ಕೆಲಸನೇ ಮಾಡ್ತಿದ್ದಾರೆ ಅಂತ ಹತ್ತಾರು ಉದಾಹರಣೆಗಳಿದೆ. ಯಾಕ್ರಿ ಬೇಕು ಇವರಿಗೆ? ಇಲ್ಲಿ ಈ ಭಿಕ್ಷುಕರನ್ನ ನಾವು ಬೆರಳು ಮಾಡಿ ತೋರಿಸೋದಕ್ಕಿಂತ ಯಾರು ಯಾರು ಈ ಮೇಲಧಿಕಾರಿಗಳಿದ್ದಾರೆ, ಇವರನ್ನ ಗಮನಿಸುವಂತ ವ್ಯಕ್ತಿಗಳಿದ್ದಾರೆ, ಅವರು ಇವರನ್ನ ತಿದ್ದುವಂತ ಕೆಲಸ ಮಾಡೋದಿಲ್ಲ. ಬಹುಶಃ ಇವರು ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿ ಮೀಸೆ ತಿರುಕೊಂಡು ಜೀವನ ಮಾಡ್ತಿದ್ದಾರೆ, ನಾನ್ ತಪ್ಪು ಮಾಡ್ತಿದ್ದೀನಿ ಅಂತ ಅವ್ರ ಮನಸ್ಸಿನಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಅನ್ಸ್ತಾ ಇಲ್ಲ. ಹಾಗಾಗಿ ಇವರ ಮೇಲಧಿಕಾರಿಗಳೇನಿದ್ದಾರೆ ಅವರು ಇನ್ನೊಂದು ರೀತಿಯಲ್ಲಿ ಭಿಕ್ಷೆ ಬೇಡ್ತಾರೋ ಅಥವಾ ಇವರು ಮಾಡಿದ್ದನ್ನೆಲ್ಲ ನೋಡಿಕೊಂಡು ಶಾಂತವಾಗಿದ್ದಾರೆ ಅಂತ ಅಂದ್ರೆ ಎಲ್ಲೋ ಏನೋ ತಪ್ಪಾಗ್ತಿದೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ಗಮನಿಸಬೇಕು. ಮುಜರಾಯಿ ಇಲಾಖೆಯಲ್ಲಿ ಈ ರೀತಿಯ ಭಿಕ್ಷುಕರ ಸಂಖ್ಯೆ ದಿನೇ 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 ಜಾಸ್ತಿ ಆಗ್ತಿದೆ. ಮುಂದಿನ ಬೆಳವಣಿಗೆ ಒಳ್ಳೆಯದ ಒಳ್ಳೆಯದು ಅಂತ ಅನ್ಸೋದೇ ಇಲ್ಲ. ಕಾರಣ ಏನು ಅಂದ್ರೆ, ಈ ರೀತಿ ಭಿಕ್ಷುಕರನ್ನ ಆದಷ್ಟು ಬೇರೆ ಬೇರೆ ಇಲಾಖೆಗಳಿಗೆ ಬೆಂಗಳೂರು ಬಿಟ್ಟು ಹೊರಗಡೆ ಜೋಡಿಸುವಂತ ಕೆಲಸ ಮಾಡಬೇಕು. ಇವತ್ತು ಕೇಂದ್ರ ಕಚೇರಿಯನ್ನು ಯೋಚನೆ ಮಾಡಿದಾಗ ಭಿಕ್ಷುಕರ ಆಟಾಟೋಪ ಜಾಸ್ತಿ ಆಗಿದೆ. ಉದಾಹರಣೆಗೆ ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಒಂದೇ ಕಡೆ ಇದ್ದಾರೆ. ಯಾರಾದ್ರೂ ತಪ್ಪು ಮಾಡಿ ನಮ್ಮ ಹತ್ರ ಬರ್ತಾರ ಅಂತ ಕಾಯ್ಕೊಂಡು ಕೂತಿರ್ತಾರೆ. ಇಲ್ಲಿ ತಪ್ಪು ಮಾಡಿದ್ರೆ ಅವ್ರಿಗೆ ಆನಂದ ಆಗುತ್ತೆ. ಈ ವಾತಾವರಣ ಮುಜರಾಯಿ ಇಲಾಖೆಯಲ್ಲಿ ಆಗಬಾರದು. ಇದನ್ನ ಮೇಲಧಿಕಾರಿಗಳು ಶಾಂತವಾಗಿ ಗಮನಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.